ಯುವಾತ್ಮ ಸ್ವಾಮಿಗಳ ಶಿಷ್ಯ, ಭಕ್ತ, ಅವನು ಬಂದ. ಅವನ ಹೆಸರು ಸುಮಂತ್ ಅಂತ, ಬೆಂಗಳೂರದವನು. ಅವನು ಬಂದ, ನಮಸ್ಕಾರ ಮಾಡಿದ, ನಿಂತು ಒಂದೆರಡು ನಿಮಿಷ ಮಾತಾಡ್ಬಹುದೇನೋ ಅಂತ. ಅವಶ್ಯ ಹೇಳಪ್ಪ ಅಂತಂದೆ. ಅವನು ಕಣ್ಣಲ್ಲಿ ನೀರಿಡ್ತಾ ಹೇಳ್ದ, ಅವರ ತಂದೆಯ ಕಕ್ಕ, ತಂದೆಯ ತಂದೆ, ಅವರಿಬ್ಬರೂ ಕೂಡ ಅವರ ಹೆರಿಡಿಟ್ರಿಯಲ್ಲಿ ಏನೋ ಪ್ರಾಬ್ಲಮ್ ಇರಬಹುದು. ಅದಕ್ಕೆ 36 ವರ್ಷ 50 ವರ್ಷಕ್ಕೆ ಅತಿ ಶೀಘ್ರದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ತೊಂದರೆಯಾಗಿ ಅವರು ಕಳ್ಕೊಂಡು ಹೋಗಿದ್ದಾರೆ. ತಂದೆಗೂ ಹಾಗೆ ಆಗಬಹುದೇನೋ ಅಂತ ಗಾಬರಿಯಲ್ಲಿ ಇದ್ದರು. 2021ನೇ ಇಸ್ವಿ ಕೊರೋನಾ ಸಂದರ್ಭ. ಆ ಸಂದರ್ಭದಲ್ಲಿ ಅವರ ತಂದೆಗೂ ಕೂಡ ತೊಂದರೆ ಆಯಿತು, ಹಾರ್ಟ್ ಅಟ್ಯಾಕ್ ಆಯಿತು, ತುಂಬ ತೊಂದರೆ ಆಯಿತು, ಬಾಧೆ ಆಯಿತು. ಅವರನ್ನ ತಂದೆಯನ್ನ ಅಡ್ಮಿಟ್ ಮಾಡಿದ್ದಾನೆ. ಮಾಡಿ ಏನು ಅನ್ಬೇಕು, ಯಾವ ನಾಮಸ್ಮರಣೆ ಮಾಡಬೇಕು, ಅವನಿಗೆ ಬೇರೆ ಯಾವುದೂ ತೋಚಿಲ್ಲ. ಶ್ರೀ ಸತ್ಯಾತ್ಮತೀರ್ಥ ಗುರುಭ್ಯೋ ನಮಃ, ಶ್ರೀ ಸತ್ಯಾತ್ಮತೀರ್ಥ ಗುರುಭ್ಯೋ ನಮಃ, ಶ್ರೀ ಸತ್ಯಾತ್ಮತೀರ್ಥ ಗುರುಭ್ಯೋ ನಮಃ ಅಂತ ನಿರಂತರ ಜಪ ಮಾಡ್ತಾ ಇದ್ದಾನೆ. ಡಾಕ್ಟರ್ ಹೇಳಿದರು, ಇಲ್ಲಪ್ಪ, ಇದು ನಿಮ್ಮ ತಂದೆಯವ್ರದ್ದು ಹಾರ್ಟು ಹಾಳಾಗಿದೆ, ಡ್ಯಾಮೇಜ್ ಆಗಿದೆ, 5% ಮಾತ್ರ ವರ್ಕ್ ಮಾಡ್ತಾ ಇದೆ, ಹೆಚ್ಚಿಗೆ ಏನೂ ಹೇಳಲಿಕ್ಕೆ ಬರೋದಿಲ್ಲ, ಇದೊಂದು ಟೈಮ್ ಬಾಂಬ್ ಇದ್ದ ಹಾಗೆ, ಯಾವಾಗ ಇದ್ರೆ ಸ್ವಲ್ಪ ದಿವಸ ಇರಬಹುದು, ಯಾವಾಗ ಹೋಗ್ತಾರೋ ಏನೋ ಹೇಳಲಿಕ್ಕೆ ಬರುವುದಿಲ್ಲ. ಬಹಳ ವಿಚಿತ್ರ. ಇನ್ನು ಯಾರೋ ಇನ್ನೊಂದು 24 ಗಂಟೆ 40 ಗಂಟೆ ಟೈಮ್ ಕೊಡ್ತಾ ಇದ್ದಾರೆ ಡಾಕ್ಟರ್ಸ್. ಇವನಿಗೆ ತುಂಬ ಚಿಂತೆ, ಇನ್ನೇನು ಮಾಡ್ಲಿಕ್ಕೆ ಗೊತ್ತಿಲ್ಲ. ಒಂದೇ ಒಂದು ಶರಣಾಗತಿ ನಮಗೆ, ರಕ್ಷಕರು ಸ್ವಾಮಿಗಳು ಮಾತ್ರ. ಸ್ವಾಮಿಗಳು ದೇವರಿಗೆ ಬೇಡ್ತಾರೆ, ದೇವರು ನಮ್ಮನ್ನು ರಕ್ಷಣೆ ಮಾಡ್ತಾನೆ ಅಂತನ್ನುವ ಅತ್ಯಂತ ಭರವಸೆಯಿಂದ ಅವನು ನಾಮಸ್ಮರಣೆ ಮಾಡ್ತಾ ಇದ್ದಾನೆ. ತಂದೆ ICU ಅಲ್ಲಿ ಇದ್ದಾರೆ, ಆರ್ಟಿಫಿಷಿಯಲ್ ಇದನ್ನು ಕೊಟ್ಟಿದ್ದಾರೆ, ತೊಂದರೆ ಹಾಗೆ ಬೆಳೀತಾ ಇದೆ ಅದು. ಅವನು ನಾಮಸ್ಮರಣೆ ಮಾಡ್ತಾ ಇದ್ದ, ಕೇವಲ ಗುರುಭಕ್ತಿಯಿಂದ ನಾಮಸ್ಮರಣೆ ಮಾಡ್ತಾ ಇದ್ದಾನೆ. ಅವನು ಡೇಟ್ ಕೊಟ್ಟಿದ್ದಾನೆ ನನಗೆ, 7 October 2021. 7 ಅಕ್ಟೋಬರ್ನಲ್ಲಿ ಅವತ್ತು ಅವನ ಕನಸಿನಲ್ಲಿ ಪರಮಪೂಜ್ಯ ಶ್ರೀಪಾದಂಗಳವರು ಬಂದು ಅವರಿಗೆ ಹೇಳಿದರು, ಇನ್ನು 60 ದಿವಸ ಅಂತ ಇಷ್ಟು ಹೇಳಿಬಿಟ್ರು. ಏನಿದು, ಇನ್ನು 60 ದಿವಸ ಇರ್ತಾರೋ ಅಥವಾ 60 ದಿವಸ ಆದ್ಮೇಲೆ ಸರಿಗೆ ಹೋಗುತ್ತೋ ಅವನಿಗೆ ಅರ್ಥ ಆಗಲಿಲ್ಲ. ಸ್ವಾಮಿಗಳು ಹೇಳಿದ್ದಾರೆ, ಏನು ಒಳ್ಳೇದಾಗೇ ಆಗತ್ತೆ ಅಂತ ಹೇಳಿ ಅವನು ನಂಬಿದ್ದಾನೆ. ಡಾಕ್ಟರು ಏನು ಟೈಮ್ ಕೊಡ್ತಾ ಇದ್ದಾರೋ ಅದನ್ನೆಲ್ಲ ಮೀರಿ ಅವರು ಮುಂದೆ ಹೋಗ್ತಾ ಇದ್ದಾರೆ. ಡಾಕ್ಟರ್ ಹೇಳ್ತಾ ಇದ್ದಾರೆ, ನೀವೇನು ಇನ್ನು ಇಲ್ಲಿ ಇಡಬೇಡ್ರಿ, ಉಪಯೋಗ ಇಲ್ಲ, ಮನೆ ಕರ್ಕೊಂಡು ಹೋಗ್ಬಿಡ್ರಿ ಅಂತ ಹೇಳಿದರು. ಅವನಿಗೆ ಒಂದೇ ಒಂದು ನಂಬಿಕೆ, ಸ್ವಾಮಿಗಳ ಅನುಗ್ರಹ ಇದೆ, ಅವರು 60 ದಿವಸ ಅಂತ ಹೇಳಿದ್ದಾರೆ, 60 ದಿವಸ ಕಾಯೋಣ, ಮುಂದೆ ನೋಡೋಣ.
ಅಂತ ಹೇಳಿ ಸ್ವಾಮಿಗಳನ್ನ ಪಾದವನ್ನು ನಂಬಿ ಅವನು ಕೇವಲ ಸ್ವಾಮಿಗಳ ನಾಮಸ್ಮರಣೆಯನ್ನ ಮಾಡ್ತಾ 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 60 ದಿವಸ ಕಳೆದ. ಸರಿಯಾಗಿ ಅವರಿಗೆ ಆ ಹಾರ್ಟ್ ಟ್ರಾನ್ಸ್ಪ್ಲಾಂಟೇಶನ್ ಮಾಡಬೇಕಾಯ್ತು. ಬೇಕಾದಷ್ಟು ನೋಡಿದರೂ 2-3 ಟ್ರಾನ್ಸ್ಪ್ಲಾಂಟೇಶನ್ ಆಗಲಿಲ್ಲ, ಏನೂ ಆಗಲಿಲ್ಲ. ಆಮೇಲೆ ಒಂದು ಕರ್ಮಧರ್ಮ ಸಂಯೋಗಕ್ಕೆ ದೇವರ ದಯದಿಂದ ಒಂದು ಹಾರ್ಟು ಸಿಕ್ಕಿದೆ, ಅದರ ಟ್ರಾನ್ಸ್ಪ್ಲಾಂಟೇಶನ್ ಆಯಿತು. ಆದ ಮೇಲೆ ಬರೋಬ್ಬರಿ ಯಾವತ್ತಾದದ್ದು ಸ್ವಾಮಿಗಳು ಇನ್ನು 60 ದಿವಸ ಅಂತ ಏನು ಹೇಳಿದ್ರು, ಆ ಡಿಸೆಂಬರ್ 6ನೇ ತಾರೀಕು ಸರಿಯಾಗಿ ಎಣಿಸ್ರಿ, ಅಕ್ಟೋಬರ್ 7ನೇ ತಾರೀಕು ಅವನಿಗೆ ಕನಸಿನಲ್ಲಿ ಬಂದು ಹೇಳಿದ್ದಾರೆ, ಡಿಸೆಂಬರ್ 6ನೇ ತಾರೀಕು ಅವರಿಗೆ ಹಾರ್ಟಿನ ಟ್ರಾನ್ಸ್ಪ್ಲಾಂಟೇಶನ್ ಆಯಿತು. ಆದರೆ ಈಗ ಎಷ್ಟು ಆರೋಗ್ಯದಿಂದ ಇದ್ದಾರೆ ಅಂತಂದ್ರೆ ಟೇಬಲ್ ಟೆನ್ನಿಸ್ ಪ್ಲೇಯರ್ ಆಗಿದ್ದಾರೆ ಅವರು. ಅಷ್ಟು ಗುಣವಂತರಾಗಿ ಭಾರೀ ಸುಖದಿಂದ ಆನಂದದಿಂದ ಇದ್ದಾರೆ ಅವರು. ಹೀಗಾಗಿ ಅಂದರೆ ಸ್ವಾಮಿಗಳ ನಾಮಸ್ಮರಣೆ, ಅವರ ಮೇಲೆ ಶ್ರದ್ಧೆಯನ್ನು ಇಟ್ಟರೆ, ನಂಬಿಕೆಯನ್ನು ಇಟ್ಟಿದ್ದರೆ ಯಾರಿಗೂ ಎಂದಿಗೂ ಕೆಡಕಾಗುವುದಿಲ್ಲ, ಅಪಾಯ ಆಗುವುದಿಲ್ಲ ಅಂತನ್ನುವುದು ನೂರಾರು ಜನರಿಗೆ ಅನುಭವ ಸಿದ್ಧವಾದದ್ದು. ಪ್ರತಿಯೊಬ್ಬರಿಗೂ, ಇಲ್ಲಿ ಬಂದವರಿಗೆ ಎಲ್ಲರಿಗೂ ಅನುಭವ ಸಿದ್ಧವಾದದ್ದು.
ಭಜಿಸುವರ ಬಿಡದೆ ನೆನೆಯು ಮನುಜ ಸತ್ಯಾತ್ಮ ಗುರುಗಳ, ಬಿಡದೆ ನೆನೆಯು ಮನುಜ ಸತ್ಯಾತ್ಮ ಗುರುಗಳ.